ಬಾರ್,ಡಾಬಾ ಹೋಟೆಲ್ಗಳಲ್ಲಿ ಭದ್ರತೆಯ ಹಿತದೃಷ್ಟಿಯಿಂದ ಸಿಸಿ ಕ್ಯಾಮೆರಾಗಳು ಅಳವಡಿಸುವಂತೆ ಸಿಪಿಐ ಶಿವರಾಜ್ ಅವರು ಸೂಚನೆ. ಚಿಂತಾಮಣಿ ಗ್ರಾಮಾಂತರ ಠಾಣಾ ವ್ಯಾಪ್ತಿಗೆ ಒಳಪಡುವ ಬಾರ್,ಡಾಬಾ, ರೆಸ್ಟೋರೆಂಟ್, ಹೋಟೆಲ್ಗಳಲ್ಲಿ ಭದ್ರತೆಯ ಹಿತದೃಷ್ಟಿಯಿಂದ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವಂತೆ ಮಾಲೀಕರಿಗೆ ಗ್ರಾಮಾಂತರ ಠಾಣೆಯ ನೂತನ ಸರ್ಕಲ್ ಇನ್ಸ್ಪೆಕ್ಟರ್ ಎಸ್ ಶಿವರಾಜ್ ಅವರು ಸೂಚನೆ ನೀಡಿದರು. ಬುಧವಾರದಂದು ಚಿಂತಾಮಣಿಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನೂತನವಾಗಿ ಪದಗ್ರಹಣ ಸ್ವೀಕರಿಸಿರುವ ಸರ್ಕಲ್ ಇನ್ಸ್ಪೆಕ್ಟರ್ ಎಸ್ ಶಿವರಾಜ್ ಅವರು ಎಲ್ಲ ಬಾರ್,ಡಾಬಾ, ರೆಸ್ಟೋರೆಂಟ್ ಮಾಲೀಕರ ಸಭೆ ಕರೆದು ಮಾತನಾಡಿದ ಅವರು, ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಭದ್ರತೆ ಹಿತದೃಷ್ಟಿಯಿಂದ ಬಾರ್ಗಳಲ್ಲಿ ಕಳ್ಳತನ ಆಗದ ಹಾಗೆ ಅಹಿತಕರ ಘಟನೆಗಳು ನಡೆದ ಸಂದರ್ಭದಲ್ಲಿ ಮಾಹಿತಿಗಾಗಿ ಸಿಸಿ ಕ್ಯಾಮೆರಾ ಬಾರ್ ಒಳಗೂ ಹೊರಗೂ ಮತ್ತು ರಸ್ತೆಗಿರಬೇಕು. ಎಂಎಸ್ಐ ಎಲ್ಲ.
ನಿಮಗೆ ನಿಮ್ಮಿಂದ ನಾನೇನು ನಿಮ್ಗೇನು ಬೇಕು overall employee details with their K Y C.
Okay sir. ಅದು ನಾವು ಅಲ್ಲಿ ಮಾಡಿದ್ದೀವಿ ಸರ್.
ಹಾಂ, ಅದನ್ನೊಂದು ಫೈಲ್ ಮಾಡಿ ನಿಮ್ಮ owner, manager with phone number, Aadhaar card, ಮತ್ತು ಈಗ ಅಲ್ಲಿ how many ladies are working?
ಹಾಂ sir. Total eight staff ಎಂಟು
ಎಂಟೇ ಜನ. ಎಂಟು ಜನಕ್ಕೆ ಅವರು ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಇದೆಯಾ?
ಹಾಂ ಸರ್, ಇದೆ.
ಏನು ಮಾಡಿದ್ದೀರಿ?
ಅವರಿಗೆ ನಾವು ಎಮರ್ಜೆನ್ಸಿ ನಂಬರ್ ಕೊಟ್ಟಿದ್ದೀವಿ, in case of any sexual harassment ಇದ್ದರೆ ನಂಬರ್ ಕಾಂಟ್ಯಾಕ್ಟ್ ಮಾಡೋದಕ್ಕೆ.
ಹ್ಞೂ ಹ್ಞೂ ಮೇನ್ ಇದೇ ಇಂಪಾರ್ಟೆಂಟ್ ನಮಗೆ.
ಹಾಂ ಸರ್.
ಹಾಂ, ನಿಮ್ಮಲ್ಲಿ ಯಾರು ಲೇಡೀಸ್ ಇರಲ್ಲ ಅನ್ಕೋತೀನಿ.
ಲೇಡಿ ಗಾರ್ಡ್ ಲೇಡಿ ಗಾರ್ಡ್ ಎಲ್ಲ ಇದ್ದಾರೆ ಸರ್, ಸೆಕ್ಯೂರಿಟಿ ಗಾರ್ಡ್.
ಅದು ಇರಲಿ, ಸಂತೋಷ ಮಾಡಿ, ಸಿಸ್ಟಮ್ಯಾಟಿಕ್ ಆಗಿ ಮಾಡಿಬಿಡೋಣ ಅನ್ನೋ ಉದ್ದೇಶ ನಮಗಿಲ್ಲ. ಬಟ್ ನಿಮ್ಮ ಜೊತೆಗೆ ನೈಂಟಿ ಪರ್ಸೆಂಟ್ ಸೇಫ್ಟಿ ನಿಮ್ಮದೇ. ನಮಗೇನ್ರಿ ನಿಮ್ಮ ಕ್ಯಾಶಿಯರ್ ಸತ್ರು ನಮಗೇನು ಆಕೆ ನೋಡಿ, ಮೊನ್ನೆ ಆ ಬಾಟ್ಲಲ್ಲಿ ಹೊಡೆದು ರಕ್ತ ಎಲ್ಲ ಚೆಲ್ಲಾಡಿದೆ. ಅಟ್ಲೀಸ್ಟ್ ನೀವು ಒಳಗಡೆ ಹಾಕೊಂಡಿದ್ದೀರ ಕ್ಯಾಮ್ರಾ. ನಾನೇನು ಹೇಳ್ತೀನಿ, ಚಿಂತಾಮಣಿಗೊಂದು ಫೋಕಸ್ಸು, ಈ ರೋಡ್ ಒಂದು ಫೋಕಸ್ಸು. ಮುಂದೆಗಡೆ ಒಂದು ಲೈಟ್ ಪೋಲ್ ಇದೆಯಲ್ಲ, ಒಂದು ವೈರು ಕೋತಿ ಎಳ್ದಾಡ್ತವೆ ನನಗೆ ಗೊತ್ತು. ಒಂದು ಸು- ತಂತಿ ಸುಟ್ಬಿಡಿ ನೀವು. ತಂತಿ ಸುತ್ತಬಿಟ್ಟು ನೀವು ಸಿ ಸಿ ಕ್ಯಾಮ್ರಾಗೂ ಪ್ರೊಟೆಕ್ಟ್ ಮಾಡ್ಬಿಟ್ಟು ಹಾಕ್ಬಿಡಿ ಅವಾಗ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.